ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ನವಗ್ರಹಗಳಲ್ಲಿ ರಾಹು, ಕೇತು, ಶನಿ ಮುಂತಾದ ಯಾವುದೇ ಗ್ರಹಗಳು ನಮಗೆ ಪ್ರತಿಕೂಲವಾದಾಗ ನಾವು ಎಷ್ಟೇ ಒಳ್ಳೆಯ ಕೆಲಸ ಮಾಡಿದರೂ ಅದಕ್ಕೆ ಒಳ್ಳೆಯ ಫಲ ಸಿಗುವುದಿಲ್ಲ. ನಮ್ಮವರು ಎಂದು ನಾವು ನಂಬಿದ ಜನರೆಲ್ಲ ನಮ್ಮಿಂದ ದೂರ ಸರಿಯುತ್ತಾರೆ. ನಾವು ಕೈಕೊಂಡ ಎಲ್ಲ ಕೆಲಸ ಕಾರ್ಯಗಳು ಬೇಗನೆ ನೆರವೇರುವುದಿಲ್ಲ. ಎಲ್ಲದಕ್ಕೂ ಅಡೆತಡೆ ಉಂಟಾಗಿ ನಮಗೆ ಮಾನಸಿಕ ನೆಮ್ಮದಿಯೇ ಇಲ್ಲದಂತಾಗುತ್ತದೆ. ಆಗ ನಾವು ನಮ್ಮ ಟೈಮ್ ಸರಿಯಿಲ್ಲ, ನಮ್ಮ ಗ್ರಹಚಾರ ಸರಿಯಿಲ್ಲ ಎಂದು ದುಃಖಿಸುತ್ತೇವೆ. ಇಂಥ ಸಮಯದಲ್ಲಿ ನಮ್ಮ ಎಲ್ಲ ಗ್ರಹದೋಷ ನಿವಾರಣೆಗಾಗಿ ಹಾಗೂ ಎಲ್ಲ ಗ್ರಹಗಳ ಬಲವನ್ನು ನಮಗೆ ತಂದುಕೊಟ್ಟು ನಮ್ಮ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ದೊರಕಲು ಈ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳಬೇಕು. ಸ್ತೋತ್ರ. ತೇಜೋರಶೋದ್ಯುತಿಧರಃ ಸರ್ವಶಸ್ತ್ರಭೃತಾಂವರಃ ಪ್ರಗ್ರಹೋ ನಿಗ್ರಹೋ ವ್ಯಗ್ರೋ ನೈಕಶೃಂಗೋ ಗದಾಗ್ರಜಃ. ಈ ಶ್ಲೋಕವನ್ನು ಹೇಳಿಕೊಳ್ಳುವುದರಿಂದ ನಮ್ಮ ಎಲ್ಲ ದೋಷಗಳು ಪರಿಹಾರವಾಗಿ ಎಲ್ಲ ಗ್ರಹಗಳ ಬಲವು ಬಂದು ಎಲ್ಲ ಕಾರ್ಯಗಳು ಕೈಗೂಡಿ ನಮಗೆ ಮಾನಸಿಕ ನೆಮ್ಮದಿ ದೊರೆಯುತ್ತದೆ.